ಎಲ್ರೂ ಕೂಡ ನಗು ನಗುಸ್ತಾ ಪ್ರೀತಿಯಿಂದ ಎಲ್ಲರೂ ಒಪ್ಕೊಂಡು ನಗು ನಗಿಸ್ತಾ ಬಂಗಾರದ ಕಡಗ ಪುರಸ್ಕೃತರಾಗಿ ಹಾಗೂ ಹಲವಾರು ಪ್ರಶಸ್ತಿಗಳನ್ನ ಪಡ್ಕೊಂಡು ಹಾಗೆ ಹಾಸ್ಯ ಚತುರ್ಯಂತ ಬಿರುಪಡೆದಿರುವಂತಹ ಚೈತ್ರ ಅವರಿಗೆ ಮಾದಾಪುರದೊಡ್ಡಿ ಕಲಾವಿದರಿಂದ ಪುಟ್ಟ ಸನ್ಮಾನ. ಹಾಗೆ ಇವತ್ತಿನ ಕೊನೆವರೆಗೂ ನಾಟಕ ನೋಡಿ ಅವ್ರಿಗೊಂದು ಸನ್ಮಾನ ಮಾಡ್ತಾ ಇರೋದು ಕೂಡ ನಮ್ಗೆ ತುಂಬಾ ಸಂತೋಷ ಆಗಿದೆ. ಹಾಗೆ ವಿಜಯಲಕ್ಷ್ಮಿ ಲಕ್ಷ್ಮೀ ಪತ್ರ ಮಾಡ್ತಾ ಅವರು ಕೂಡ ಅಳುಚಲ್ಲಿ ತುಂಬಾ ಕಣ್ಣನ್ನ ಧರಿಸ್ತಾರೆ, ಅವ್ರಿಗೂ ಕೂಡ ತುಂಬಾ ಧನ್ಯವಾದ ಅರ್ಪಿಸುತ್ತಾ ಹಾಗೆ ಡ್ಯಾನ್ಸರ್ ಆಗಿ ಸಹ ಕಲಾವಿದ ಕೆಲಸ ಮಾಡ್ತಿರುವಂತ ಐಶ್ವರ್ಯ ಅವ್ರಿಗೆ ಎಲ್ಲರೂ ಚಪ್ಪಾಳೆ ಮುಖಾಂತರ ಒಂದು ಅಭಿನಂದನೆ ಸಲ್ಲಿಸಬೇಕಾಗ್ತದೆ. ಎಲ್ಲರೂ ಕೂಗು. Thank you.
ಸಾವಿರ ವಂದನೆ.
ಕೊನೆವರೆಗೂ ಹೀಗೆ ಇರ್ಲಿ ನಿಮ್ ಕೂಗು.
ಸಾಧನೆ ತೋರಿದ ಜಾಣೆಗೆ, ಗೆಲುವಿನ ಬಂಗಾರಿಗೆ, ಸೊಬಗಿನ ಸಿಂಗಾರಿಗೆ ವಂದನೆ ವಂದನೆ ವಂದನೆ.